ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನ ಹೆಸರು ಶ್ರೀಮತಿ ದೇವೇಂದ್ರಮ್ಮ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ರಾಯಚೂರು ವಿಭಾಗದ ಟ್ರಾಫಿಕ್ ಕಂಟ್ರೋಲರ್ ಆಗಿ ಕೆಲಸ ಮಾಡುತ್ತಿದ್ದೇನೆ ಹಾಗೂ ರಾಯಚೂರು ತನಿಖಾ ದಳದ ಕಲಬುರಗಿ ವಲಯ ರಾಯಚೂರು ವಿಭಾಗದ ಅಧ್ಯಕ್ಷಳು ಮತ್ತು ಶರಣು ವಿಶ್ವವಚನ ಫೌಂಡೇಶನ್ನ ಗೌರವಾಧ್ಯಕ್ಷಳು. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವನಿಗೆ ಸೆರಗೊಡ್ಡಿ ಬೇಡುವೆ. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಸಮಸ್ತ ಕರುನಾಡಿನ ಜನರಿಗೆ, ಬಸವ ಬಳಗಕ್ಕೆ ಶರಣು ಶರಣಾರ್ಥಿಗಳು. ಬಸವ ಜಯಂತಿಯ ಶುಭಾಶಯಗಳು ತಮ್ಮೆಲ್ಲರಿಗೂ. ಕರುನಾಡಿನ ಅಣ್ಣ ಬಸವಣ್ಣನ ಲೇಖನವನ್ನು ಬರೆದಿದ್ದೇನೆ, ಅದರ ಆಡಿಯೋ. ಕರುನಾಡಿನ ಅಣ್ಣ ಬಸವಣ್ಣ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಬಸವಣ್ಣನೆಂದು ಕರೆಯಲು ಅನೇಕ ಕಾರಣಗಳು ಇವೆ. ಅವರು ತಮ್ಮ ನಡೆ ನುಡಿ ಸಂಸ್ಕೃತಿಯಿಂದ ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಬರೀ ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದರೆ ನನ್ನ ದೃಷ್ಟಿಯಲ್ಲಿ ಅದು ಇನ್ನೂ ಕಡಿಮೆ ಅನಿಸುತ್ತದೆ. ಭಾರತದ ಸಾಂಸ್ಕೃತಿಕ ನಾಯಕ ಅವರು. ನಮ್ಮ ಭಾರತದ ಸಂಸ್ಕೃತಿಯನ್ನು ಜಗತ್ತಿಗೆ ತಮ್ಮ ನಡೆ ನುಡಿಯ ಮೂಲಕ ವಿಶ್ವಕ್ಕೆ ಸಾರಿದ ಮಹಾನ್ ಚೇತನ ಪುರುಷ ಅವರು. ತಮ್ಮ ಸಂಸ್ಕೃತಿ ನಡೆನುಡಿಯನ್ನು ಬರೀ ಬಾಯಿಯಿಂದ ಹೇಳಲಿಲ್ಲ. ಅವರು ಸಾಮಾನ್ಯರಂತೆ ಸಾಮಾನ್ಯರಾಗಿ ಬದುಕಿ ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ, ಅಹಿಂಸೆಯಿಂದ ನುಡಿದಂತೆ ನಡೆದು, ನಡೆದಂತೆ ನುಡಿದು ಬದುಕಿದರು. ಮಾನವರು ಸರಳತೆಯಿಂದ ಸದ್ಗತಿಯ ಮಾರ್ಗದತ್ತ ಬದುಕಲು ಸಾಧ್ಯ ಎಂದು ತಾವು ಬದುಕಿ ಇತರರಿಗೂ ಬದುಕಲು ಕಲಿಸಿಕೊಟ್ಟ ಮಹಾತ್ಮರು.
ಅವರು. ಅದಕ್ಕೆ ಅವರನ್ನು ಜಗಜ್ಯೋತಿ ಬಸವಣ್ಣನೆಂದು, ಭಕ್ತಿ ಭಂಡಾರಿ ಎಂದು, ಕಾಯಕ ಯೋಗಿ ಎಂದು, ವಿಶ್ವಕ್ಕೆ ಗುರು ಎಂದು ಕರೆದರು. ಜಗತ್ತಿಗೆ ಬೆಳಕಿನ ಕಿರಣವಾಗಿ ಹೊಳೆದು ಹೋದರೂ ಆ ಮಹಾನ್ ಬೆಳಕು ಇಂದಿಗೂ ಪ್ರಜ್ವಲಿಸುವ ಕಿರಣವಾಗಿದೆ. ಒಂಬತ್ತು ನೂರು ವರ್ಷಗಳು ಗತಿಸಿದರೂ ಇಂದು ಮನೆ ಮನೆಯಲ್ಲೂ ಬಸವಣ್ಣನ ಪ್ರತಿರೂಪಗಳು ಇದ್ದಾವೆ. ಆತನ ನೆನಪಾಗಿ ತಮ್ಮ ಮಕ್ಕಳಿಗೆ ಬಸವಣ್ಣನಂತಾಗಲಿ ನಮ್ಮ ಮಕ್ಕಳೆಂದು ಬಸವ ಬಸವ ಎಂದು ಹೆಸರಿಟ್ಟು ಕರೆಯುತ್ತಾರೆ. ಆತ ಸರ್ವರಿಗೂ ತಂದೆ, ಸರ್ವರಿಗೂ ಅಣ್ಣ. ಆದರೂ ಸಹ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂದು ಹೇಳಿ ದೊಡ್ಡವನಾದ ಮಹಾತ್ಮ ಬಸವಣ್ಣ ಶಿವನ ಸ್ವರೂಪನಾಗಿ ಭೂಮಿಗೆ ಬಂದ ಭಗವಂತ. ಜಾತಿ, ಧರ್ಮ, ಮತ, ಪಂಥ ಅಂತಹ ಅಜ್ಞಾನ ಅಂಧಕಾರದಲ್ಲಿ ಮೇಲ್ಗ ಮೇಲ್ವರ್ಗದವರ ಶೋಷಣೆಯಲ್ಲಿ ಜನರು ನರಳಾಡುವಾಗ ಸ್ಥಿತಿಯಲ್ಲಿದ್ದಾಗ ಭೂಮಿಗೆ ಅವತರಿಸಿ ಬಂದ ಮಹಾನ್ ಪುರುಷ. ಗಂಡು ಹೆಣ್ಣು ಎಂಬ ಲಿಂಗ ಭೇದ ಭಾವ ತೋರದೆ ಎಲ್ಲರೂ ಸಮಾನರು ಎಂದು ಸಾರಿದ ನಮ್ಮ ಸಂಸ್ಕೃತಿಯ ನಾಯಕ ಅಣ್ಣ ಬಸವಣ್ಣ. ಗೊಡ್ಡು ಸಂಪ್ರದಾಯದಲ್ಲಿ ತಮ್ಮ ಜೀವನವನ್ನೇ ಕತ್ತಲೆಯ ಕೂಪದಲ್ಲಿ ಕಳೆಯುತ್ತಿರುವ ಹೆಣ್ಣು ಮಕ್ಕಳ ಬಾಳಿಗೆ ನಂದಾದೀವಿಗೆಯನ್ನು ಹಚ್ಚಿದ ಮಹಾಪುಣ್ಯ ಪುರುಷ ಅಣ್ಣ ಬಸವಣ್ಣ. ಹೆಣ್ಣು ಮಕ್ಕಳು ಇಂದಿನ ಸಮಾಜದಲ್ಲಿ ಪುರುಷರ ಸರಿಸಮ ಬಾಳಲು ಅವಕಾಶ ಸಿಕ್ಕಿದ್ದು ಅಣ್ಣ ಬಸವಣ್ಣನಿಂದ. ನಮ್ಮ ನಾಡಿನ ಸಂಸ್ಕೃತಿ ನಾಯಕನೆಂದು ಕರೆದದ್ದು ತುಂಬ ಉತ್ತಮವಾಗಿದೆ. ಕನ್ನಡ ನುಡಿಯಲ್ಲಿ ಅಥವಾ ಕನ್ನಡ ಭಾಷೆಯಲ್ಲಿ ಅನೇಕ ವಚನಗಳನ್ನು ರಚಿಸಿ ವಚನಗಳ ಮೂಲಕವೇ ನಾಡು ನುಡಿಯ ಸಂಸ್ಕೃತಿ ಎತ್ತಿ ಹಿಡಿದು ಕನ್ನಡ ತಾಯಿಯ ಮಗನಾಗಿ ಮೆರೆದ ಮಹಾಪುರುಷ ಅಣ್ಣ ಬಸವಣ್ಣ. ಅಲ್ಲಿಯವರೆಗೂ ವೇದಗಳು ಶಾಸ್ತ್ರಗಳು ಸಂಸ್ಕೃತದಲ್ಲಿದ್ದವು. ಸಾಮಾನ್ಯ ಜನರಿಗೆ ಅವು ಓದಲು ಆಗುತ್ತಿರಲಿಲ್ಲ. ಪುರೋಹಿತ ವರ್ಗದವರು, ಸಂಸ್ಕೃತ ಪಂಡಿತರು, ಬ್ರಾಹ್ಮಣರಿಗೆ ಮಾತ್ರ ಸೀಮಿತವಾದ ವಿದ್ಯೆ ಅದಾಗಿತ್ತು. ಹೆಚ್ಚಿನ ಜ್ಞಾನವನ್ನು ಪಡೆಯಲು ಕೆಳವರ್ಗದ ಜನರಿಗೆ ಅಥವಾ ಸಾಮಾನ್ಯ ಜನರಿಗೆ ಸಾಧ್ಯವಾಗದ ಸಂದಿಗ್ಧ ಕಾಲ ಅದು. ಅಂತಹ ಸಮಯದಲ್ಲಿ ಸರಳವಾದ, ಸುಂದರವಾದ, ಸುಲಭವಾದ ಕನ್ನಡ ಭಾಷೆಯಲ್ಲಿ, ಅದು ಜನರಾಡುವ ಭಾಷೆಯಲ್ಲಿ ವಚನಗಳನ್ನು ರಚಿಸಿ ಜನರಿಗೆ, ಸಮಾಜಕ್ಕೆ, ನಾಡಿಗೆ, ವಿಶ್ವಕ್ಕೆ ತಮ್ಮ ವಚನಗಳ ಸಂದೇಶದ ಸಾರವನ್ನು ಸಾರಿದರು. ಬರೀ ನಮ್ಮ ನಾಡಿನ ಜನರಿಗೆ ಮಾತ್ರ ಅಲ್ಲ, ಇಡೀ ಜಗತ್ತಿನ ಜನರು ವೈಯಕ್ತಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹೇಗೆ ಬದುಕಬೇಕು ಎಂಬುದನ್ನು ತೋರಿಸಿಕೊಟ್ಟರು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಎದುರು ಅಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ ಎಂದು ಸಾರಿದ ಅಣ್ಣ ಬಸವಣ್ಣ. ಒಂದು ಕಡೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳುತ್ತಾರೆ, ನಾನು ಬೌದ್ಧ ಧರ್ಮ ಸ್ವೀಕರಿಸುವುದಕ್ಕಿಂತ ಮೊದಲು ಬಸವಣ್ಣನ ವಚನಗಳನ್ನು, ಬಸವಣ್ಣನ ತತ್ವಗಳನ್ನು ಅಧ್ಯಯನ ಮಾಡಿದ್ದರೆ ನಾನು ಬಸವ ಧರ್ಮವನ್ನೇ ಸ್ವೀಕರಿಸುತ್ತಿದ್ದೆ ಎಂದು ಹೇಳಿದ್ದಾರೆ. ಅಂತಹ ಮಹಾಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಹ ಬಸವಣ್ಣನ ತತ್ವಗಳನ್ನು, ಆದರ್ಶಗಳನ್ನು ಅಪ್ಪಿಕೊಂಡು ಒಪ್ಪಿಕೊಂಡಿದ್ದಾರೆ. ಬಸವಣ್ಣ ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂದು ಸರ್ವ ಜನರಲ್ಲಿ ಬೇಡಿದ್ದಾರೆ. ಜಾತಿ, ಮತ, ಧರ್ಮ, ಪಂಥ, ಪಂಗಡ, ವರ್ಣ, ವರ್ಗ, ಲಿಂಗ ತಾರತಮ್ಯ ಎಲ್ಲವೂ ಬದಿಗೊತ್ತಿ ಮಾನವ ಜನ್ಮ ಒಂದೇ ಎಂದು ಸಾರಿದರು. ಅದಕ್ಕೆ ಅವರನ್ನು ನಮ್ಮ ಘನ ಸರ್ಕಾರ ಇಂದು ಅವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದು ಕರೆಯಿತು. ಬಸವಣ್ಣ ನಮ್ಮ ನಾಡಿನ ಸಂಸ್ಕೃತಿಗೆ ಹೆಚ್ಚು ಒತ್ತು ಕೊಟ್ಟರು. ಮೂಢನಂಬಿಕೆ, ಗೊಡ್ಡ ನಂಬಿಕೆಗಳನ್ನು ಒಡೆದೋಡಿಸಿದರು. ಕಾಯಕವೇ ಕೈಲಾಸವೆಂದು ಜನರ ಮನದಲ್ಲಿ ಬಿತ್ತಿದರು. ಸತ್ಯ ಶುದ್ಧ ಕಾಯಕದಲ್ಲಿ ದೇವರಿದ್ದಾನೆ ಎಂದು ಹೇಳಿದರು. ಯಾವುದೇ ವ್ಯಕ್ತಿಯಾಗಲಿ ಲಿಂಗವನ್ನು ಆಯತ ಮಾಡಿಕೊಂಡರೆ ಅವರು ಲಿಂಗಾಯತರು ಎಂದು ಸಾರಿದರು. ಗುಡಿ ಗುಂಡಾರಗಳಿಗೆ ತಿರುಗುವ ಬದಲು ನಮ್ಮ ಇಷ್ಟಲಿಂಗ ಪೂಜೆ ಮಾಡಿ ಸಮಯ ವ್ಯರ್ಥ ಮಾಡದೆ ಕಾಯಕದಲ್ಲಿ ತೊಡಗಿ ಅಲ್ಲಿಯೇ ಕೈಲಾಸ ಕಾಣೋಣ ಎಂದು ಹೇಳಿದರು. ಕಾಯಕದಲ್ಲಿ ನಿರತನಾಗಿದ್ದರೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ನಿಂತಿದ್ದರೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಕಾಯಕದಲ್ಲಿಯೇ ಅಮರೇಶ್ವರ ಲಿಂಗವನ್ನು ಕಾಣು ಅಥವಾ ಶಿವನನ್ನು ಕಾಣು ಎಂದು ಬಸವಣ್ಣನವರ ಸಮಕಾಲೀನ ವಚನಕಾರ ಆಯ್ದಕ್ಕಿ ಮಾರಯ್ಯ ಹೇಳಿದ್ದಾನೆ. ಹೆಚ್ಚಿನ ಆಸೆ ಆಮಿಷಗಳಿಗೆ ಅಂದಿನ ಶರಣರು ಮತ್ತು ಅವರ ಪತ್ನಿಯರು ಸಹ ಒಳಗಾದವರಲ್ಲ. ಒಂದು ದಿನ ಆಯ್ದಕ್ಕಿ ಮಾರಯ್ಯ ಸ್ವಲ್ಪ ಹೆಚ್ಚು ಅಕ್ಕಿ ತಂದ ಕಾರಣ ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿ ಯಾಸೆ ನಿಮಗೇಕೆ? ಈಶ್ವರನೊಬ್ಬ ಮಾರೇಶ್ವರ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ ಎಂದು ತಮ್ಮ ಗಂಡಂದರನ್ನು ಪ್ರಶ್ನೆ ಮಾಡುವ ಪ್ರಜ್ಞಾವಂತ ಮಹಿಳೆಯರು ಸಹ ಅಂದು ಇದ್ದರು. ಈ ವಚನದಲ್ಲಿ ಮಾರಯ್ಯ ತನ್ನ ಶ್ರಮಕ್ಕಿಂತ ಹೆಚ್ಚಿನ ಅಕ್ಕಿಯನ್ನು ತಂದಿದ್ದಕ್ಕೆ ಆತನ ಹೆಂಡತಿ ಆಕ್ಷೇಪಿಸುತ್ತಾಳೆ. ತಂದ ಅಕ್ಕಿಯನ್ನು ಮರಳಿ ತಂದ ಜಾಗಕ್ಕೆ ಸುರಿದು ಬರುವಂತೆ ಹಿಂದಿರುಗಿಸುತ್ತಾಳೆ. ದುಡಿಮೆಗೆ ಸಮನಾದ ಪ್ರತಿಫಲವನ್ನು ಪಡೆಯಬೇಕು ಹೊರತು ಹೆಚ್ಚಿನದಲ್ಲ ಎಂದು ಹೇಳಿದ್ದಾಳೆ. ಇನ್ನು ಲಂಚ ವಂಚನಕ್ಕೆ ಕೈಯಾನದ ಭಾಷೆ. ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ನಾನು ಕೈಮುಟ್ಟಿ ಎತ್ತಿದನಾದರೆ ನಿಮ್ಮಾಣೆ, ನಿಮ್ಮ ಪ್ರಮಥರಾಣೆ. ಅದೇನು ಕಾರಣವೇ ಎಂದರೆ ನೀವಿಕ್ಕಿದ ಭಿಕ್ಷದಲ್ಲಿಪ್ಪೆನಾಗಿ ಇಂತಲ್ಲದೆ ನಾನು ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದನಾದರೆ ನೀನಾಗಲೇ ಎನ್ನ ನರಕದಲ್ಲಿ ಅದ್ದಿ ನೀನೆದ್ದು ಹೋಗ ಜಂಬು ಸೆಂಬು ಜಕ್ಕೇಶ್ವರ ಎಂದು ಶರಣ ಸತ್ಯಕ್ಕ ರಾಜಬೀದಿಯಲ್ಲಿ ಕಸಗುಡಿಸುವ ಕಾಯಕದಲ್ಲಿ ನಿರತಳಾದ ಶರಣೆ ಹೇಳುತ್ತಾಳೆ. ಅಂತಹ ಧರ್ಮ ಸಂಸ್ಕೃತಿಯನ್ನು ಬಸವಣ್ಣ ಅಂದಿನ ತಮ್ಮ ಸಮಕಾಲೀನ ಜನರಿಗೆ ಬೆಳೆಸಿ ತಾನೂ ಅದರಂತೆ ನಡೆದು ಎಲ್ಲರೂ ಅದೇ ಮಾರ್ಗದಲ್ಲಿ ನಡೆಯುವಂತೆ ಮಾಡಿದ್ದ. ಜಾತಿ ವ್ಯವಸ್ಥೆಯಲ್ಲಿ ಮಹಿಳೆಯರು, ಶೂದ್ರರು ಮತ್ತು ಅಸ್ಪೃಶ್ಯರು, ದುಡಿಮೆಗಾರರು ಇವರ ಶ್ರಮದಿಂದ ಉತ್ಪತ್ತಿಯಾಗುವ ಸಂಪತ್ತನ್ನು ಉಳಿದ ಪರಾವಲಂಬಿಗಳು ಅನುಭವಿಸುತ್ತಿದ್ದರು. ಶ್ರಮಜೀವಿಗಳು ರಾತ್ರಿ ಹಗಲು ದುಡಿದರೂ ಎರಡು ಹೊತ್ತು ಊಟ ಸಿಗುತ್ತಿರಲಿಲ್ಲ. ಈ ಶ್ರಮಜೀವಿಗಳನ್ನು ಶಿಕ್ಷಣದಿಂದ, ಆಡಳಿತದಿಂದ ದೂರವಿರಿಸಿ ಆಸ್ತಿಯ ಹಕ್ಕು, ಆಯುಧಗಳನ್ನು ಹೊಂದದಂತೆ ವಂಚಿಸಿದ್ದರು. ಕಡುಬಡತನ, ದಾರಿದ್ರ್ಯ, ಹಿಂಸೆ, ಶೋಷಣೆ, ದಬ್ಬಾಳಿಕೆ, ಅವಮಾನಕ್ಕೆ ಗುರಿಪಡಿಸಿದ್ದರು. ಸಾಮಾನ್ಯ ಜನರನ್ನು ಕೆಲವು ಮೇಲ್ವರ್ಗದವರು ಗುಲಾಮರಂತೆ ನಡೆಸಿಕೊಳ್ಳುತ್ತಿದ್ದರು. ಇಂತಹ ಕ್ರೂರ ಮತ್ತು ಅಮಾನವೀಯ ದುಸ್ಥಿತಿಯ ವಿರುದ್ಧ ಎದ್ದ ಧ್ವನಿಯೇ ಬಸವಣ್ಣನ ವಚನ ಚಳವಳಿ. ಜಾತಿಯಿಂದ ಕಾಯಕವನ್ನು ಬೇರ್ಪಡಿಸಿ ಕಡ್ಡಾಯಗೊಳಿಸಲಾಯಿತು. ಕಾಯಕದಲ್ಲಿ ಮೇಲು ಕೀಳೆಂಬ ಭೇದ ಭಾವವನ್ನು ಕಿತ್ತೊಗೆದು ಎಲ್ಲ ರೀತಿಯ ಕಾಯಕಕ್ಕೆ ಘನತೆ, ಗೌರವಗಳನ್ನು ತಂದುಕೊಟ್ಟರು. ಕಾಯಕಕ್ಕೆ ತಕ್ಕ ಪ್ರತಿಫಲವನ್ನು ಮಾತ್ರ ಪಡೆಯಬೇಕು. ಕಾಯಕದಿಂದ ಬಂದ ಪ್ರತಿಫಲದಲ್ಲಿ ಅಗತ್ಯ ಇದ್ದಷ್ಟು ಬಳಸಿಕೊಂಡು ಉಳಿದದ್ದನ್ನು ದಾಸೋಹಕ್ಕೆ ಬಳಸಬೇಕೆಂದರು. ದಾನವನ್ನು ಕಿತ್ತು ಅದರ ಸ್ಥಾನದಲ್ಲಿ ದಾಸೋಹವೆಂಬ ಸಾಮಾಜಿಕ ಜವಾಬ್ದಾರಿಯನ್ನು ಜಾರಿಗೆ ತಂದರು. ಪೂಜೆಗಿಂತ ಶ್ರೇಷ್ಠ ಕಾಯಕವೆಂದರು. ಕಾಯಕವೇ ಕೈಲಾಸವೆಂದರು. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ.
ಸತ್ಯ ಶುದ್ಧವಿಲ್ಲದ್ದು ಕಾಯಕವಲ್ಲ, ಆಸೆ ಎಂಬುದು ಭವದ ಬೀಜ, ನಿರಾಸೆ ಎಂಬುದು ನಿತ್ಯ ಮುಕ್ತಿ, ಉರಿಲಿಂಗ ಪೆದ್ದಿಗಳ ಅರಸನಲ್ಲ ಸದರವಲ್ಲ ಕಾಣವ್ವ. ಈ ವಚನದಲ್ಲಿ ವಚನಕಾರ ಉರಿಲಿಂಗ ಪೆದ್ದಿ ಸಂದೇಶವೇನೆಂದರೆ, ಪ್ರತಿಯೊಬ್ಬರೂ ಕಾಯಕ ಮಾಡಲೇಬೇಕು. ಕಾಯಕವನ್ನು ಭಕ್ತಿಯಿಂದ ಮತ್ತು ಸತ್ಯ ಶುದ್ಧ ಮನಸ್ಸಿನಿಂದ ಮಾಡಬೇಕು. ಕೂಡಿಡುವ ಗುಣ ಹೊಂದಬಾರದು. ಆಸೆ ಎಂಬುದು ಲೌಕಿಕ ಬಂಧನಕ್ಕೆ ಮೂಲ ಕಾರಣ, ಆಸೆ ಇಲ್ಲದಿರುವುದು ಮುಕ್ತಿಗೆ ಮೂಲ ಎಂದು ಅಣ್ಣ ಬಸವಣ್ಣ ಹೇಳಿದ್ದಾರೆ. ನಾನು ಆರಂಭ ಮಾಡುವೆನಯ್ಯ ಗುರುಪೂಜೆಗೆಂದು, ನಾನು ವ್ಯವಹಾರ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ನಾನು ಪರಸೇವೆಯ ಮಾಡುವೆ ನಯ್ಯ ಜಂಗಮ ದಾಸೋಹಕ್ಕೆಂದು, ನಾನಾವಾವ ಕರ್ಮಗಳ ಮಾಡಿದಡೆಯು ಆ ಕರ್ಮ ಫಲಭೋಗವ ನೀ ಕೊಡುವ ಎಂಬುದ ನಾನು ಬಲ್ಲೆನು, ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದಕ್ಕೆ ಕ್ರಿಯೆಯ ಮಾಡೆನು, ನಮ್ಮ ಸ್ವಾಮಿಂಗೆ ಸಲ್ಲಿಸುವೆನು ನಿಮ್ಮಾಣೆ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಬಸವಣ್ಣನವರು ಪೂಜೆಗಿಂತ ಕಾಯಕ ಶ್ರೇಷ್ಠವಾದದ್ದು ಎಂದು ಹೇಳಿದ್ದಾರೆ. ಇಲ್ಲಿ ಆರಂಭ ಅಂದರೆ ಕೃಷಿ ಎಂದು ಅರ್ಥ. ಪೂಜೆ ಮಾಡುವುದು ಕಾಯಕವಾಗುವುದಿಲ್ಲ, ಆದರೆ ಕಾಯಕವೇ ಪೂಜೆ ಎಂಬ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಹೀಗೆ ಸಮಾನತೆ, ನೈತಿಕತೆ, ಸಂಸ್ಕೃತಿಯ ಮೂಲವಾದ ಮಾನವೀಯ ಸಮಾಜದ ತಮ್ಮ ಕ್ರಾಂತಿಕಾರಕ ಆಶಯ ಮತ್ತು ಸತ್ಯಶುದ್ಧ ಜೀವನ ನಿಷ್ಠೆಗೆ ಪೂರಕವಾದ ಸರಳ, ಸಹಜ, ಸಶಕ್ತ ಅಭಿವ್ಯಕ್ತಿಯ ಮಾರ್ಗವಾಗಿ ವಚನವನ್ನು ಶರಣರು ಹದಗೊಳಿಸಿಕೊಂಡರು. ದಯವೇ ಧರ್ಮದ ಮೂಲವೆಂದು ಸಾರಿದರು. ಜನಸಮುದಾಯದ ಅಂತರಂಗವನ್ನು ದೀರ್ಘಗೊಳಿಸಬಲ್ಲ ಪ್ರಾಮಾಣಿಕ ಅಭಿವ್ಯಕ್ತಿಯ ಕಾಳಜಿಯೇ ವಚನದ ಶಿಲ್ಪವನ್ನು ರೂಪಿಸಿತು. ಸ್ವಾನುಭವದ ಸೂಕ್ಷ್ಮ ಲಯಗಳನ್ನು, ಅನುಭವದ ಸಂಕೀರ್ಣ ಭಾವಸ್ತರಗಳನ್ನು ಅನ್ಯ ಹೃದಯ ವೇದ್ಯವಾಗಿಸುವ ಪರಿಣಾಮಕಾರಿ ಸಂವಹನದ ಬಗೆಗಿನ ಶರಣರ ಗಂಭೀರ ಕಾಳಜಿಯಲ್ಲಿ ವಚನದ ವಿನೂತನ ಸತ್ವ ಸಿದ್ಧಿಸಿದೆ. ಚೆಂಪು, ರಗಳೆ, ಷಟ್ಪದಿ ಇತ್ಯಾದಿ ಶಿಷ್ಟ ಸಾಹಿತ್ಯದ ಸಿದ್ಧ ಮಾದರಿಗಳನ್ನು ಯತಿ, ಗಣ, ತಾಳಬದ್ಧ ಮಾರ್ಗವನ್ನು ನಿರಾಕರಿಸಿ ಆಡುಮಾತಿನ ಸಹಜ ಲಯಗಾರಿಕೆಯನ್ನು ಮೈಗೂಡಿಸಿಕೊಂಡ ವಚನದ ಮುಕ್ತ ಬಂಧದಲ್ಲಿ ಮೂರ್ತಾಮೂರ್ತ ಪ್ರಪಂಚದ ಭಾವಸೂಕ್ಷ್ಮತೆಗಳನ್ನು ಸೆರೆಹಿಡಿದುದು ವಚನ ಚಳವಳಿಯ ಅಪೂರ್ವ ಸಿದ್ಧಿ.
ಅಕ್ಕ ಮಹಾದೇವಿ ನೀಲಾಂಬಿಕೆಯರ ಅಂತರ್ಮುಖತೆ, ಸಮರ್ಪಣಾ ಭಕ್ತಿಯ ಉತ್ಕಟತೆ ಅವರ ವಚನಗಳಿಗೆ ಸ್ವಾಭಿಮಾನ ಸ್ವರೂಪ ನೀಡಿವೆ. ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದು ಕರೆಯಲು ಸಾಕಷ್ಟು ಕಾರಣಗಳಿವೆ. ಅನುಭವ ಮಂಟಪದ ಮೂಲಕ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಭಾರತ ದೇಶದಲ್ಲಿ ಮೊದಲ ಬಾರಿಗೆ ಪರಿಚಯಿಸಿದಂತಹ ಗುರು ಬಸವಣ್ಣನವರು ಅಸ್ಪೃಶ್ಯತೆ ವಿರುದ್ಧ ಚಳುವಳಿಯನ್ನು ರೂಪಿಸಿ ದೀನ ದಲಿತ ಶೋಷಿತ ಸಮುದಾಯದ ಸಮಾನತೆಗೆ ಧ್ವನಿ ಎತ್ತಿದ ಮೊದಲ ನಾಯಕ ಗುರು ಬಸವಣ್ಣನವರು. ಬಸವಣ್ಣನವರು ಎಲ್ಲರಿಗೂ ರಾಜಕೀಯ ಹಾಗೂ ವೈಚಾರಿಕ ಗುರು. ಬಸವಣ್ಣನವರು ರಾಜಿ ಇಲ್ಲದ ಬದ್ಧತೆಯುಳ್ಳ ಪ್ರಶ್ನಾತೀತವಾದಂತಹ ಜನಪರ ಕಾಳಜಿ ಮೂಲಕ ಮಾಡಿದಂತಹ ಪ್ರಯತ್ನ ಮತ್ತು ಪ್ರಯೋಗಗಳು ಪ್ರಪಂಚದ ಎಲ್ಲ ಆಡಳಿತಗಾರರ ಮೇಲೆ ಪರಿಣಾಮ ಬೀರಿದ ಆದರ್ಶ ವ್ಯಕ್ತಿ. ಲಿಂಗ ಭೇದವಿಲ್ಲದೆ ಸಮಾನತೆಯ ತತ್ವ ಸಾರಿದ ಸ್ತ್ರೀ ಕುಲೋದ್ಧಾರಕ ಅಣ್ಣ ಬಸವಣ್ಣ. ಕಾಯಕ ಮತ್ತು ದಾಸೋಹ ಬಸವಣ್ಣನವರ ತತ್ವದ ಮೂಲಧಾತುಗಳು ಅಥವಾ ಅವರ ಮೂಲ ತತ್ವ. ಕಾಯಕ ಅಂದರೆ ಉತ್ಪಾದನೆ, ದಾಸೋಹ ಅಂದರೆ ವಿತರಣೆ. ಸಂಪತ್ತಿನ ಉತ್ಪಾದನೆ ಶಕ್ತಿ ಎಲ್ಲರದ್ದಾಗಬೇಕು, ಅದರ ವಿತರಣೆ ಸಮನಾಗಿ ನಡಿಬೇಕು ಅನ್ನುವುದು ಬಸವಣ್ಣನವರ ಆಸೆ ಆಗಿತ್ತು. ಬಸವಣ್ಣನವರು ಕೃಷಿಗೆ ಹೆಚ್ಚು ಮಹತ್ವ ಕೊಡುತ್ತಿದ್ದರು. ಕೃಷಿ ಅವಲಂಬಿತ ಕಸುಬುದಾರರಿಗೂ ಅಷ್ಟೇ ಮಹತ್ವ ಕೊಡುತ್ತಿದ್ದರು. ಬಸವಣ್ಣನವರು ತತ್ವ ಅನ್ನದಾಸೋಹದ ಚಿಂತನೆ ಆಗಿತ್ತು. ಹನ್ನೆರಡನೇ ಶತಮಾನದಲ್ಲಿಯೇ ಪ್ರತಿನಿತ್ಯ ಅನ್ನದಾಸೋಹ ಮಾಡುತ್ತಿದ್ದರು. ದಾಸೋಹಕ್ಕೆ ಮಹತ್ವದ ಸ್ಥಾನ ನೀಡಿದ್ದರು. ಸಮಾಜದ ಕಟ್ಟಕಡೆಯ ಸಾಮಾನ್ಯ ಜನರು ಸಹ ಹಸಿವಿನಿಂದ ಇರಬಾರದು ಅನ್ನುವ ಸಂಕಲ್ಪ ಅವರದಾಗಿತ್ತು. ಇಂದಿನ ಸಂವಿಧಾನಬದ್ಧ ಸರ್ಕಾರದ ಮೂಲ ಉದ್ದೇಶವೂ ಅದೇ ಆಗಿದೆ. ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಅವಕಾಶಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಿಗಬೇಕು ಅನ್ನುವ ಉದ್ದೇಶ ಬಸವಣ್ಣನವರದಾಗಿತ್ತು. ಜಾತಿ, ಧರ್ಮ, ವರ್ಗ, ವರ್ಣ, ಲಿಂಗ ತಾರತಮ್ಯವನ್ನು ಹೊಡೆದು ಹಾಕಿ ಸಮ ಸಮಾಜದ ನಿರ್ಮಾಣ ಅವರ ಕನಸಾಗಿತ್ತು. ಕರುನಾಡಿನ ಕನ್ನಡ ಭಾಷೆಯ ಉದ್ಧಾರಕ ಅಣ್ಣ ಬಸವಣ್ಣ. ಶರಣು ಶರಣಾರ್ಥಿಗಳು.
ಶರಣಗುಪ್ತ.